ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ, ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಒಂದೂ ಕಂತಿನ ಹಣ ಬಂದಿಲ್ಲ ಸರ್ ಅಂತ ನನಗೆ ಕಮೆಂಟ್ಸ್ ಮಾಡ್ತೀರಾ. ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ. ನಿಮಗೆ ಒಂದು ಕಂತಿನ ಅಮೌಂಟು ಬಂದಿಲ್ಲ ಅಂದರೆ, ಅಥವಾ ಒಂದು ಕಂತು ಅಮೌಂಟು ಬಂದು ನಿಮಗೆ ಬೇರೆ ಯಾವುದೇ ಕಂತಿನ ಅಮೌಂಟು ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಮತ್ತು ಹಾಗೆ ಕೆಲವೊಬ್ಬರು ಕೇಳ್ತೀರಾ, ಸರ್ ಪಿಂಕ್ ಕಾರ್ಡ್ ತೊಗೊಂಡಿಲ್ಲ ಅಂದರೆ ನಾಲ್ಕನೇ ಕಂತಿನ ಅಮೌಂಟು ಬರಲ್ಲ ಅಂತ ಕೇಳ್ತಿದ್ದೀರಾ. ಅದಕ್ಕೂ ಸಹ ಈ ವಿಡಿಯೋದ ಮಾಹಿತಿ ತಿಳಿಸ್ಕೊಡ್ತೀನಿ. ನಿಮಗೆ ವಿಡಿಯೋದ ಕೊನೆಯಲ್ಲಿ ಒಂದು ಬಿಗ್ ಅಪ್ಡೇಟ್ ಇದ್ದರೆ, ನಿಮ್ಗೆ ಯಾವುದೇ ಕಂತಿನ ಅಮೌಂಟು ಬಂದಿಲ್ಲ ಅಂದರೆ, ನಿಮ್ಗೆ ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮ್ಗೆ ಯಾವ ಕಂತಿನ ಅಮೌಂಟು ಬಂದೇ ಇಲ್ಲ, ನಾನು ಎಲ್ಲ ಥರ ಪ್ರಯತ್ನ ಮಾಡಿದ್ದೀನಿ, ನಾನು CDP ಆಫೀಸ್ಗೂ ಹೋಗಿದ್ದೀನಿ, ಯಾವುದೇ ಥರ ಪ್ರಯತ್ನ ಪಟ್ಟರು ನನಗೆ ಯಾವುದೇ ಕಂತಿನ ಅಮೌಂಟು ಬರ್ತಾ ಇಲ್ಲ, ನನಗೆ ಅನ್ನಭಾಗ್ಯ ಯೋಜನೆ ಅಮೌಂಟ್ ಮಾತ್ರ ಬರ್ತಾ ಇದೆ, ಇದು ಯಾಕೆ ಬರ್ತಾ ಇಲ್ಲ ಅಂತ ಟೆನ್ಷನ್ ಆಗಿರೋರಿಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಸಿಗುತ್ತೆ. ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ನಿಮಗಂತೂ ಬಿಗ್ ಅಪ್ಡೇಟ್ಗೋಸ್ಕರನೇ ಈ ವಿಡಿಯೋ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಷನ್ಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಈಗ ಬನ್ನಿ ಮಾಹಿತಿ ತಿಳಿಸ್ಕೊಡ್ತೀನಿ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಒಂದು ಕಂತಿನ ಅಮೌಂಟು ನಿಮ್ಮ ಖಾತೆಗೆ ಬಂದೇ ಇಲ್ವಾ? ಹಾಗಾದರೆ ಇನ್ನು ಮುಂದೆ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ಇದೇ ತಿಂಗಳಲ್ಲಿ, ಅಂದರೆ ಡಿಸೆಂಬರ್ ತಿಂಗಳು 27 ಮತ್ತು 28 ಮತ್ತು 29 ಈ 3 ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಸಮಸ್ಯೆ ಇದ್ರೂ ನಿಮಗೆ ಪರಿಹಾರ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು Gruhalakshmi adalath ಅಂತ ಕ್ಯಾಂಪನ್ನು ಶುರು ಮಾಡಿದ್ದಾರೆ. ಅಂದರೆ ಡಿಸೆಂಬರ್ 27, 28, 29 ನಿಮ್ಮ ಹತ್ತಿರವಿರುವಂಥ ಗ್ರಾಮ ಪಂಚಾಯತಿ ಆಫೀಸ್ ಹತ್ರ ನೀವು ಹೋದರೆ ಅಲ್ಲಿ PDO officers ಮತ್ತು CDPO officers ಮತ್ತು ಅಂಗನವಾಡಿ ಕಾರ್ಯಕರ್ತರು ಸಹ ಅಲ್ಲಿರ್ತಾರೆ. ನಿಮಗೇನಾದರೂ ಬ್ಯಾಂಕ್ ಸಮಸ್ಯೆ ಆಗಿ ಅಥವಾ ಆಧಾರ್ ಸೀಡಿಂಗ್ ಸಮಸ್ಯೆ ಆಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಅಮೌಂಟು ಜಮೆ ಆಗ್ತಿಲ್ಲ ಅಂದರೆ ಆಧಾರ್ ಅಪ್ಡೇಟ್ ಮಾಡುವಂಥ, ಅಂದರೆ ಆಧಾರ್ ಸೇವಾ ಕೇಂದ್ರದ ಪ್ರತಿನಿಧಿಗಳು ಸಹ ಅಲ್ಲಿ ಬಂದಿರ್ತಾರೆ. ನೀವು ಆಧಾರ್ನ ಸಹ ಸೈನ್ ಮಾಡಿಸ್ಕೋಬೋದು. ಅದೇ ರೀತಿ ನಿಮಗೆ ಬ್ಯಾಂಕ್ ಅಕೌಂಟ್ ಅವಶ್ಯಕತೆ ಇದೆ ಅಂದರೆ, ನಿಮಗೆ ಬೇರೆ ಅಕೌಂಟು ಮಾಡಿಸ್ಕೋಬೇಕು ಅಂತಂದರೆ ನಿಮಗೆ ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಕಡೆಯಿಂದನೂ ಸಹ ಅಲ್ಲಿ ಬಂದಿರ್ತಾರೆ. ಹಾಗೆ ಆ ಬ್ಯಾಂಕ್ ಅಲ್ಲದೆ ಇತರ ಬ್ಯಾಂಕಿನ ಅಕೌಂಟ್ ಮಾಡುವಂಥವ್ರು ಸಹ ಅಲ್ಲಿ ಬಂದಿರ್ತಾರೆ. ನಿಮಗೆ ಬ್ಯಾಂಕ್ ಅಕೌಂಟ್ ಅವಶ್ಯಕತೆ ಇದ್ದರೆ ನೀವು ಅಲ್ಲಿ ಹೊಸ ಅಕೌಂಟನ್ನು ಓಪನ್ ಮಾಡ್ಕೋಬೋದು. ಅದೇ ರೀತಿ ನಿಮ್ಮ ಆಧಾರ್ ಕಾರ್ಡಿನರ ಅಪ್ಡೇಟ್ ಆಗಿಲ್ಲ ಅಂದರೆ, KYC ಆಗಿಲ್ಲ ಅಂದರೆ ಅಲ್ಲಿ eKYC ಮಾಡೋರು ಸಹ ಅಲ್ಲಿ ಸಿಗ್ತಾರೆ. ನೀವು ಅಲ್ಲಿ ನಿಮ್ಮ ಆಧಾರ್ನ eKYC update ಮಾಡ್ಕೋಬೋದು. ಈ ಥರ ನಿಮಗೆ ಯಾವುದೇ ಥರ ಸಮಸ್ಯೆ ಇರಲಿ, ಗೃಹಲಕ್ಷ್ಮಿ ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮ್ಗೆ ಏನೇನು ಸಮಸ್ಯೆ ಆಗಿದೆ ಆ ಸಮಸ್ಯೆಗೂ ಎಲ್ಲನೂ ಸಹ ನೀವು ಅಲ್ಲಿ ಪರಿಹರಿಸ್ಕೋಬೋದು.
ಈ ತಿಂಗಳಲ್ಲಿ ನಿಮಗೆ ಯಾವುದೇ ಕಂತಿನ ಅಮೌಂಟು ಬಂದಿಲ್ಲ ಅಂದರೆ ಈ ತಿಂಗಳು 31st ಒಳಗಡೆ, ಅಂದರೆ 31ನೇ ತಾರೀಕು ಒಳಗಡೆ ನಿಮ್ಮ ಖಾತೆಗೆ ಅಮೌಂಟು ಜಮಾ ಆಗೇ ಆಗುತ್ತೆ ಖಂಡಿತವಾಗ್ಲೂ. ನಿಮಗೆ ಒಂದು ಕಂತಿನ ಅಮೌಂಟ್ ಬಂದಿರಲಿ ಅಥವಾ ಎರಡು ಕಂತಿನ ಅಮೌಂಟ್ ಬಂದಿರಲಿ, ನಿಮಗೆ pending ಈಗ ಟೋಟಲಾಗಿ 4 ಕಂತಿನ ಅಮೌಂಟು ಬಿಡುಗಡೆ ಆಗಿದೆ. ನಿಮಗೆ ಯಾವುದೇ ಕಂತಿನ ಅಮೌಂಟು ಬಂದಿಲ್ಲ ಅಂದರೆ ದಯವಿಟ್ಟು ನಿಮ್ಮ ಹತ್ತಿರ ಇರುವಂಥ ಗ್ರಾಮ ಪಂಚಾಯತಿ ಆಫೀಸ್ ಹತ್ರ ನೀವು 27, 28, 29 ಅದು ಸಮಯನೂ ಸಹ ಹೇಳ್ಬಿಡ್ತೀನಿ. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಒಳಗಡೆ ನಿಮಗೆ ಅಲ್ಲಿ ಈ ಸೌಲಭ್ಯ ಪಡ್ಕೋಬೋದು ಅಂದರೆ, ನೀವು ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆವರೆಗೂ ಈ ಕ್ಯಾಂಪ್ನಲ್ಲಿ ಇಷ್ಟು ಜನ ಪ್ರತಿನಿಧಿಗಳು ಸಹ ಅಲ್ಲಿ ನಿಮ್ಗೆ ಸಿಗ್ತಾರೆ. ಆಧಾರ್ ಕಾರ್ಡ್ ಜೋಡಣೆ ಆಗಿರ್ಬೋದು, ಅಥವಾ ನಿಮಗೆ ಹೊಸ ಅಕೌಂಟ್ ಮಾಡಿಸ್ಕೊಳ್ಳೋಕ್ಕೆ ಪ್ರತಿನಿಧಿಗಳಾಗಿರ್ಬೋದು, ಅಥವಾ ನಿಮ್ಮ ಅಪ್ಲಿಕೇಶನ್ ಏನಾದರೂ ಅಂದರೆ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದರೆ, ಅಂದರೆ ಯಾವುದೋ ಟೆಕ್ನಿಕಲ್ ಇಶ್ಯೂಯಿಂದ ನಿಮ್ಮ ಅಪ್ಲಿಕೇಶನ್ನು ಸರ್ಕಾರಕ್ಕೆ ಹೋಗಿ ತಲುಪಿಲ್ಲ ಅಂದರೆ, ಅದೇನಾದ್ರು ಪ್ರಾಬ್ಲಮ್ ಆಗಿದರೆ ನೀವು ಮತ್ತೆ ಅಲ್ಲಿ ಅಪ್ಲಿಕೇಶನ್ ಹಾಕೋದಕ್ಕೂ ಸಹ ನಿಮಗೆ ಸಹಾಯ ಮಾಡ್ತಾರೆ. ಈ ಥರ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಥ ಯಾವುದೇ ಥರ ಸಮಸ್ಯೆ ಇದ್ದರೂ ನೀವು ಆ ಕ್ಯಾಂಪ್ನಲ್ಲಿ ಎಲ್ಲ ಥರ ಪ್ರತಿನಿಧಿಗಳಿಂದ ನಿಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೋಬೋದು. ಓಕೆನಾ? ನಿಮಗೆ ಯಾವುದೇ ಕಂತಿನ ಅಮೌಂಟು ಬಂದಿಲ್ಲ ಅಂತ ಚಿಂತೆ ಮಾಡೋದಕ್ಕೆ ಹೋಗಬೇಡಿ. ಈ 3 ದಿನಗಳಲ್ಲಿ ನಿಮಗೆ ಕಾಲಾವಕಾಶ ಇರುತ್ತೆ, ಆ ಟೈಮಲ್ಲಿ ಹೋಗಿ ನಿಮ್ಮ ಸಮಸ್ಯೆನ ಪರಿಹಾರ ಮಾಡ್ಕೊಳ್ಳಿ. ಇದು ಗೃಹಲಕ್ಷ್ಮಿ ಅಮೌಂಟು ಬಂದಿಲ್ಲದವ್ರಿಗೆ ಇರುವಂಥ ಬಿಗ್ ಅಪ್ಡೇಟ್ ಆಗಿತ್ತು. ಈಗ ಅದೇ ರೀತಿ ಕೆಲವೊಬ್ರು ಕಮೆಂಟ್ಸ್ ಮಾಡ್ತೀರಾ, ಸರ್ ಪಿಂಕ್ ಕಾರ್ಡ್ ತೊಗೊಂಡಿಲ್ಲ ಅಂತಂದರೆ ನಮಗೆ ಅಮೌಂಟು ಬರೋದಿಲ್ವಾ, ಅದು ಅಪ್ಲಿಕೇಶನ್ ಎಲ್ಲಿ ಹಾಕಬೇಕು, ಯಾವಾಗ ನಾವು ಅಪ್ಲಿಕೇಶನ್ ಹಾಕಿದ್ರೆ ಕಾರ್ಡ್ ಸಿಗುತ್ತೆ ಅಂತ ಕೇಳ್ತಾರೆ. ದಯವಿಟ್ಟು ಹೇಳ್ತೇನೆ ಕೇಳಿ, ಪಿಂಕ್ ಕಾರ್ಡ್ ಅನ್ನೋದು ಹೌದು, ಗೃಹಲಕ್ಷ್ಮಿಗೆ ಸಂಬಂಧಪಟ್ಟ ಪಿಂಕ್ ಕಾರ್ಡ್ ಅಂತ ಇದೆ. ಅದು ತಗೊಂಡಿಲ್ಲ ಅಂದರೆ ನಿಮಗೆ 4ನೇ ಕಂತಿನ ಅಮೌಂಟು ಬರೋದೇ ಇಲ್ಲ ಅಂತ ಎಲ್ಲೂ ಸಹ ಸರ್ಕಾರದಿಂದ ಅಪ್ಡೇಟ್ ಅಂತ ಇಲ್ವೇ ಇಲ್ಲ, ಅಂದರೆ ಅಧಿಕೃತ ಮಾಹಿತಿ ಇಲ್ವೇ ಇಲ್ಲ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಇರುವಂಥ ಒಂದು ಸುಳ್ಳು ಮಾಹಿತಿಯಾಗಿದೆ. ಅಂದರೆ ನಿಮಗೆ ಪಿಂಕ್ ಕಾರ್ಡ್ ತೊಗೊಳ್ಳೇಬೇಕು, ತೊಗೊಂಡಿಲ್ಲ ಅಂದರೆ ಗೃಹಲಕ್ಷ್ಮಿ ಹಣ ಸಿಗೋದಿಲ್ಲ ಅಂತಲೂ ಎಲ್ಲೂ ಸರ್ಕಾರದಿಂದ ಅಧಿಕೃತ ಮಾಹಿತಿ ಕೊಟ್ಟಿಲ್ಲ. ಅದು ಇದೆ, ಕಾರ್ಡ್ ಇದೆ. ಅಪ್ಡೇಟ್ ಬಂದಾಗ ನಮ್ಮ ಚಾನಲಲ್ಲಿ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೀನಿ. ಇನ್ನು ಶಕ್ತಿ ಯೋಜನೆ ಕಾರ್ಡ್ ಸಹ ಸ್ಮಾರ್ಟ್ ಕಾರ್ಡ್ ಸಿಕ್ಕಿಲ್ಲ, ಅದಾದಮೇಲೆ ಇದು ಪಿಂಕ್ ಕಾರ್ಡ್ ಬಿಡುಗಡೆ ಆಗುತ್ತೆ ಅಂತ ಅಪ್ಡೇಟ್ ಇದೆ. ಅದು ಅಪ್ಡೇಟ್ ಆದರೆ ನಾನು ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಪಿಂಕ್ ಕಾರ್ಡ್ ಅನ್ನೋದು ಒಂದು ನಮ್ಮ ಆಧಾರ್ ಕಾರ್ಡ್ ಇದೆಯಲ್ಲ, ಅಥವಾ ನಮ್ಮ ಪಾನ್ ಕಾರ್ಡು ಅಥವಾ ನಮ್ಮ ವೋಟರ್ ID ಇರುತ್ತಲ್ಲ, ಅದೇ ರೀತಿ ಅದೊಂಥರ ಸ್ಮಾರ್ಟ್ ಕಾರ್ಡ್ ಆಗಿರುತ್ತೆ. ಆ ಸ್ಮಾರ್ಟ್ ಕಾರ್ಡ್ ಮೇಲೆ ಕರ್ನಾಟಕದ ಮುಖ್ಯಮಂತ್ರಿ ಮತ್ತು ಹಾಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಫೋಟೋ ಇರುತ್ತೆ. ಹಾಗೆ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳ ಹೆಸರು ಮತ್ತು ಅವರ ಡೇಟ್ ಆಫ್ ಬರ್ತು ಮತ್ತು ಅವರ ಡೀಟೇಲ್ಸ್ ಮಾತ್ರ ಇರುತ್ತೆ. ಹಾಗೆ ಒಂದು QR code ಸಹ ಇರುತ್ತೆ. ಅದು ಬಿಟ್ಟು ಆ ಸ್ಮಾರ್ಟ್ ಕಾರ್ಡ್ ಮೇಲೆ ಏನಿರೋದಿಲ್ಲ, ಅದು ಅವಶ್ಯಕತೆ ಇದೆ ಅಂತಲೂ ಸಹ ಎಲ್ಲೂ ಅಪ್ಡೇಟ್ ಇಲ್ಲ. ಒಟ್ಟಿನ ಸ್ಮಾರ್ಟ್ ಕಾರ್ಡ್ ಬಿಡುಗಡೆ ಆಗಿ ಅದು ಅಪ್ಡೇಟ್ ಬಂದರೆ ಖಂಡಿತವಾಗೂ ನಮ್ಮ ಚಾನಲ್ ನಿಮಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಪಿಂಕ್ ಕಾರ್ಡಿನ ಬಿಡುಗಡೆ ಆದರೆ ನಿಮ್ಮ ಗ್ರಾಮ ಪಂಚಾಯತಿ ವಲಯಕ್ಕೆ ಬರುತ್ತೆ. ನೀವು ಎಲ್ಲಿ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು ಅಂತಿಲ್ಲ. ಅದು ಗ್ರಾಮ ಪಂಚಾಯತಿ ವಲಯಕ್ಕೆ ಬಂದು ಗ್ರಾಮ ಪಂಚಾಯತಿಯಿಂದ ಅಂಗನವಾಡಿ ಕಾರ್ಯಕರ್ತರ ಮುಖಾಂತರ ಮನೆ ಬಾಗಿಲು ತಲುಪಿಸ್ತೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮೊದಲೇ ಹೇಳಿದ್ದಾರೆ. ಆ ಥರ ಏನಾದರೂ ಚೇಂಜಸ್ ಆದರೆ ನಮ್ಮ ಚಾನಲ್ ಅಪ್ಡೇಟ್ ಮಾಡ್ತೀನಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನಾನು ಖಂಡಿತವಾಗ್ಲೂ ಅದ್ರ ಬಗ್ಗೆ ಅಪ್ಡೇಟ್ ಮಾಡಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಸಮಸ್ಯೆ ಯಾವುದೇ ಥರ ಇದ್ದರೂ ಪರಿಹರಿಸ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿರೋದ್ರಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಈ ಮಾಹಿತಿ ನಿಮಗೆ ಇಷ್ಟ ಇದೆ ಅನ್ಕೋತೀನಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ ಹೊಸದಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು ಫ್ರೆಂಡ್ಸ್, thank you.